ಬಂಗಾರಿ, ಜ್ವರ ಬಂದೈತಲ್ಲ? ಹಾಂ, 2-3 ದಿನ ಆಯಿತು, ಒಟ್ಟ ಊಟ ಮಾಡಾಕತ್ತಿಲ್ಲ, ಏನೂ ಇಲ್ಲ. ಇಷ್ಟ ಚಿಂತೆ ಮಾಡಾಕತ್ತಿ? ಹಾಂ, ಚಿಂತೆ ಮಾಡಿದ್ರೆ ಏನಾರ ಬ್ಯಾರೆ ಆಗುತ್ತಾನ? ಹಾಂ, ಹಿಂಗತ್ತೆ ಮಾಡಕ್ಕೆ ಹೋಗ್ಬೇಡ. ನಡಿ, ಮಕ್ಕೋ ನಡಿ ಕೋಣೆ.
ರೀ, ನಿಮಗೊಂದು ವಿಷಯ ಹೇಳ್ಬೇಕು ನಾನು. ಹೇಳಿದ್ರೆ ಅಲ್ಲಿ ನೀವು ಮನ್ಸಿಗೆ ಭಾಳ ಬೇಸರ ಮಾಡ್ಕೋದ್ರಿ ಅಂತಂದು ಹೇಳಿಲ್ಲ.
ಏನದು?
ವೀಣಾ ಅವನ್ನ ಲಗ್ನ ಅಲ್ಲಂತ್ರಿ, ಲಗ್ನ ಆಗ್ಬಿಟ್ಲಂತ. ಹೋಗಿ ಕೋರ್ಟ್ನ್ಯಾಗ ಲಗ್ನ ಆದ್ಲಂತ. ಮತ್ತು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ತಾಳಿ ಕಟ್ಕೊಂಡು ಬಂದ್ಲಂತ. ನೋಡ್ರಿ ನೋಡ್ರಿ, ನಮ್ಮ ಒಬ್ಬಕ್ಕೆ ಮಗಳು ಒಬ್ಬಕ್ಕೆ ಮಗಳು ಅಂತೇಳಿ ಎಷ್ಟು ನಾವು ಆಕಿಗೆ ಏನು ಕೇಳಿ ಕೇಳಿದ್ದು ಕೇಳಿ ಕೇಳಿದು ಕೊಡಿಸ್ತಿದ್ದೇವೆ. ಆದ್ರೆ ಈಕೆ ಹಿಂಗೆ ಕುತ್ತಿಗೆ ಕೊಯ್ದು ಹೊಕ್ಕಳಂತ ನನಗೆ ಕನಸು ಮನಸ್ಸಿನಾಗೂ ಗೊತ್ತಿದ್ದಿಲ್ಲ. ನೋಡ್ರಿ, ಎಷ್ಟು ಮೋಸ ಮಾಡಿಬಿಟ್ಲು ನಮಗೆ. ಹಾಂ, ಮಗ ನೋಡಿದ್ರ ಹಂಗೆ ಮಾಡಿದ, ಮಗಳು ನೋಡಿದ್ರೆ ಹಿಂಗೆ ಮಾಡಿದ್ಲು. ಯಾಕ್ರಿ ನನ್ನ ಮಕ್ಕಳಿಗೆ ಯಾಕೆ ಇಂತಹ ದುರ್ಬುದ್ಧಿ ಬರಾಕತೈತಿ? ಹಾಂ, ಯಾಕೆ ದೇವ್ರು ಇಷ್ಟು ನಮ್ಮ ಜೀವನದಾಗ ಆಟ ಆಡಕತ್ತಾನ? ನಾ ಏನು ಅಂಥದ್ದು ಮಾಡೀನ್ರಿ? ಆ, ಅಂಥದ್ದೇನು ನಾ ಮಾಡೀನಿ? ನನಗೆ ಯೋಚನೆ ಮಾಡಿ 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 ನಿದ್ದಿನೇ ಇಲ್ಲ ನನಗೆ. ರಾತ್ರಿ ಎಲ್ಲ ಹಿಂಗೆ ಕೂತೀನಿ. ಏನು ಮಾಡಬೇಕು? ಈಗ ಲಗ್ನ ಆಗಿದ್ದನ್ನು ಬಿಡಿಸಿ ಕರ್ಕೊಂಬರಕ್ಕಾಗತ್ತಾ ಆಕಿನ? ಇಲ್ಲ. ಎಂತ ಅದಕ್ಕೆ ಹೋಗಿ ಲಗ್ನ ಅಲ್ಲೋಡು, ಏನೂ ಇಲ್ಲ ಅವ್ರ ಮನ್ಯಾಗ. ಹಾಂ, ಅವ ನೋಡಿದ್ರೆ ಇಬ್ರನ್ನ ಕಟ್ಕೊಂಡದ, ಎರಡು ಸಂಸಾರ ನಿಗಿಸ್ಕೊಂಡು ಹೋಗ್ಲೇ ಮಸ್ತ್ ಆಗತ್ತೆ. ಮಗ ನೋಡಿದ್ರೆ ಹಿಂಗೆ ನನ್ನ ಮಗನ ಕರ್ಕೊಂಡು ಓಡೋಗ್ಬಿಟ್ಟ. ಏನು ಮಾಡ್ಬೇಕ್ರಿ, ನನಗೆ ಒಂದು ತಿಳಿಯಾಕತ್ತಿಲ್ಲ.
ಹಾಂ, ಲಗ್ನ ಆಗ ಬಿಟ್ರ ಅವರು. ದೇವ್ರೇ, ನನ್ನ ಮಗಳನ್ನ ದೊಡ್ಡ ಮನೆ ಕೊಡ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು, ದೊಡ್ಡ ಅಂಬಾಸೆಟ್ ಕಾರ್ನೇ ಬರ್ಬೇಕಿ ಅಂತೇಳಿ ಏನೇನೋ ಕನಸು ಕಂಡಿದ್ನಲ್ಲೇ. ಹಾಂ, ನನ್ನ ಕನಸು ನುಚ್ಚು ನೂರಾಗ್ಬಿಡ್ತು. ಏನು ಮಾಡಲಿ? ಹಾಂ, ದೇವ್ರೇ, ನನಗರ ಸಾವು ಕೊಡಬಾರ್ದ? ಇಂಥದ್ದೆಲ್ಲ ನೋಡಕ್ಕಂತಾನೆ ನನ್ನ ಭೂಮಿ ಮೇಲೆ ಬಿಟ್ಟಿಯ? ಬೇಡ, ನನ್ನ ಬದುಕುದೇ ಬೇಡ ಬಂಗಾರಿ. ನಾ ಏನಾರ ಮಾಡಿಕೊಂಡು ಸತ್ತು ಹೋಗ್ಬಿಡ್ತೀನಿ. ನನಗೆ ಈ ಜೀವನನ ಬೇಡ. ನನ್ನ ಮಗಳು ನನಗೆ ಮೋಸ ಮಾಡಿಬಿಟ್ಲು, ಮೋಸ ಮಾಡಿಬಿಟ್ಲು. ಇವ ಆನಂದಗೆ ಸಿಗ್ಲಿಲ್ಲ ಅಂತ ಆಕಿ? ಹಾಂ, ಸಿಗ್ಲಿಲ್ಲ ಅಂತ ಫೋನ್ ಮಾಡು ಆನಂದಗ, ಫೋನ್ ಮಾಡು ಮೊದಲು. ಯಪ್ಪ, ಯವ್ವ, ಯಾಕೆ ಮಾರಿ ಹಿಂಗೆ ಮಾಡಿರಿ? ಏನಾತ್ವೆ?
ಯಾಕಪ್ಪ ಆನಂದ, ಹಂಗ ಬಂದೆ, ನಿಮ್ಮ ತಂಗಿನ ಕರ್ಕೊಂಡ್ ಬರ್ಲಿಲ್ಲ? ಆಕಿ ಏನ್ ಮಾಡ್ಯಾಳ ಗೊತ್ತನ? ಲಗ್ನ ಆಗ್ಬಿಟ್ಟಾಳ. ಯಾವ್ದೋ ಗುಡಿಯಾಗ ಹೋಗಿ ತಾಯಿ ಕಟ್ಕೊಂಡ್ ಬಂದಾಳ. ಮತ್ತೆ ಯಾವ್ದೋ ಒಂದು ಆಫೀಸಿನಾಗ ಹೋಗಿ ಸಹಿ ಮಾಡಿ ಲಗ್ನ ಆಗ್ಯಾಳಂತ. ಇದು ಎಲ್ಲ ಆಗಿ ಹೋಯ್ತು. ನೀ ಕಣ್ಣು ಮುಚ್ಕೊಂಡ್ ಕೂತಿದ್ದೇನ? ನೀನು ಹೇಳಿದ್ನಿಲ್ಲ ನಾನು ಬರ್ಬೇಕಾದ್ರೆ ಕರ್ಕೊಂಡ್ ಬಾರಪ್ಪ, ಹಂಗ ಬರಬಾರ್ದು ಅಂತಂದು. ಹಾ, ಅಷ್ಟು ಜನ ಪರಿಚಯ ಇದಾರಂತಿ, ಒಬ್ಬರಿಗೆ ಪೊಲೀಸಿಗೆ ಹೇಳಿ ಹುಡ್ಕಕ್ ಹಚ್ಲಿಲ್ಲ ನೀನು? ಯಾಕೆ ಹುಡ್ಕಕ್ ಹಚ್ಲಿಲ್ಲ ನೀನು? ಹಾ, ಅಂದ್ರೆ ಏನಾರ ಐತ ನಿನ್ನ ಮನಸ್ಸಿನಾಗ ಮತ್ತೆ? ಹಾ, ನಾನು ನಿನಗೆ ಹಂಗ ಏನಾರ ಮಾಡಿದ್ನಿ ಅಂತಂದು ನಿನ್ನ ಮನಸ್ಸಿನಾಗ ಇಟ್ಕೊಂಡು ಈ ಥರ ಏನಾರ ಮಾಡಿದ್ದೇನ? ಹೇಳ ನಂದ, ಹೇಳ.
ಬಂಗಾರಿ, ಏನು ಮಾತಾಡಕತ್ತಿ? ಮೈ ಮ್ಯಾಗ ಖಬರ್ ಗಿಬ್ರ ಐತೆ ಇಲ್ಲ? ಆ ಕೊಡ್ತೀನಿ ನೋಡ. ಏನ ಯಾರ ಮಾಡಿ ತಪ್ಪಿಗೆ ಪಾಪ ಆನಂದ್ ಹಿಂಗ ಅನ್ನೋದ? ಅವ ಯಾಕಂತ ದ್ವೇಷ ಇಟ್ಕೋತಾನ? ಅವ ಯಾಕೆ ಹಿಂಗೆ ಆಗ್ಲಿ ಅಂತ ಹೇಳಿ ಅನ್ಕೋತಾನ? ಇದು ಎಲ್ಲ ಮಾತಾಡ್ದು ಬಿಡು. ನೀನು ಸಿಟ್ಟಲ್ಲಿ ಏನೇನಾರು ಮಾತಾಡಿ ಮನಸ್ಸು ನೋವು ಮಾಡ್ಕೊಳಕ್ ಹೋಗ್ಬೇಡ. ನೀನು ನೋವು ಮಾಡ್ಕೊಳ್ಳೋದು, ಅವನಿಗೆ ನೋವು ಮಾಡೋದು, ಇಂಥದ್ದೆಲ್ಲ ಚಲೋ ಅನ್ಸಂಗಿಲ್ಲ. ಸುಮ್ಮನಿರ ಅಲ್ಲಿ ಏನಾಯ್ತು ಏನು ಒಂದಿಟ್ಟು ಕೇಳೋಣಂತ.
ಹೌದ್ರಿ, ಅಷ್ಟು ಹೊಟ್ಟಿ ಉರಿಯಾಕತೈತ್ ನನಗೆ. ನೋಡ್ರಿ, ಹಂಗ ಬಂದ ನೀವ ಹೆಂಡತಿ ಕರ್ಕೊಂಡು. ನಾ ಹೇಳಿದ್ನಿಲ್ಲ, ದಿನ ಫೋನ್ ಮಾಡ್ತಿದ್ದೆ, ಎಲ್ಲದರ ಹುಡುಕು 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 ಅಂತಂದು. ಇವನ್ ಕೈಲಿ ಹುಡ್ಕಕ್ ಆಗುದಿಲ್ಲ. ಇಷ್ಟು ದೊಡ್ಡ ಮನುಷ್ಯ ಅದಾನ, ಇವನ್ ಕೈಲಿ ಹುಡ್ಕಕ್ ಆಗುದಿಲ್ಲ. ಕೇಳ್ರಿ, ಎದಕ್ ಹುಡುಕ್ಲಿಲ್ಲ ಅನ್ನೋದು ಕೇಳ್ರಿ. ಎದಕ್ಕ ಎದಕ್ ಬಾಯ್ ಮಾಡಕತ್ರಿ ಹಿಂತಪ್ರಿ? ಹಾ, ಅಲ್ಲಿ ಅಡಿಗೆ ಮಾಡಕ್ ಆಗೋಕತ್ತಿಲ್ಲ, ಎಲ್ಲ ಡಮ್ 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 ಅಂತ ಸಾಮಾನು ಬೀಳಾಕತ್ತಾವ. ಎದ ಸಂಬಂಧ ಇಟ್ಟು ಬಾಯ್ ಮಾಡಕತ್ತೀಯ ನೀನ? ಪರೇಡ್ ಮಾರಕ್ಕೆ? ಹಾ.
ಯವ್ವ, ನೀ ಸುಮ್ಮನಿರ್ಬೇ. ನೋಡು ಬಂಗಾರಿ, ಎಲ್ಲಿದರ ಹೋಗಿ ಎಲ್ಲಿಗೆರ ಲಿಂಕ್ ಹಚ್ಬೇಡ ನೀನು. ಏನ ಆಕಿ ಲಗ್ನ ಆದ್ರ ಅವ ಏನು ಮಾಡ್ಬೇಕು? ಹುಡುಕಿರ್ಬೇಕು, ಸಿಕ್ಕಿಲ್ಲ. ಅವ ಏನು ಹೇಳ್ತಾನ ಸ್ವಲ್ಪ ಕೇಳೋನು, ತಡ್ಕೊಂಡಿಟ್ಟು ಸಮಾಧಾನದಾಗಿರು.
ಯವ್ವ ಯಪ್ಪ, ನನ್ನ ಕ್ಷಮಿಸ್ಬಿಡ್ರಿ, ನನಗೇನು ಮಾಡೋಕ್ಕಾಗಲಿಲ್ಲ. ನಾನು ಪ್ರಯತ್ನ ಮಾಡಿದೆ, ಆದ್ರೆ ಆ ಪ್ರಯತ್ನ ಏನು ಫಲ ಸಿಗಲಿಲ್ಲ. ಯಾಕಂದ್ರೆ ಅಷ್ಟರೊಳಗೆ ವೀಣಾ ಲಗ್ನ ಮಾಡ್ಕೊಂಡ ಬಂದ್ಬಿಟ್ಲು. ಎಷ್ಟು ಪ್ರಯತ್ನ ಮಾಡಿದೆ ನಾನು ಬಿಡಿಸೋಣ ಅಂತಂದು. ಆಕಿ ಒಂದು ಮಾತಂದ್ಲು, ನನಗೆ ಮಂಜುನಿಂದ ಏನಾರ ದೂರ ಮಾಡಿದ್ರೆ ಇಲ್ಲೇ ಇಲ್ಲೇ ಏನಾರ ಮಾಡ್ಕೊಂಡು ಸತ್ತು ಬಿಡ್ತೀನಿ ನಾನು. ನಾನು ಚಲೋ ಇರ್ಬೇಕಂದ್ರೆ ನಮ್ಮಷ್ಟಕ್ಕೆ ನಾನು ಬಿಟ್ಬಿಡ್ರಿ, ನನ್ನ ಸಾವು ನೋಡ್ಬೇಕಂದ್ರೆ ನಾನು ಕರ್ಕೊಂಡು ಹೋಗ್ರಿ, ಇದ ನಾನು ಹೇಳೋ ಫೈನಲ್ ಡಿಸಿಷನ್ ಅಂತಂದ್ಲು. ಹಂಗಂದ್ಮೇಲೆ ಹೆಂಗೆ ಬೇಕಿನ ಕರ್ಕೊಂಬರ್ತಿ? ಹಾಂ, ಏನಾರ ಮಾಡ್ಕೋತೀನಿ ಅಂತ ನಿಂತಾಗ ಹೆಂಗೆ ಏನು ಮಾಡ್ಬೇಕು ನಾ ಹೇಳು. ಅದಕ್ಕೆ ನಾನು ಸುಮ್ಮ ಬಂದುಬಿಟ್ಟೆ. ನಿನಗೆ ಹೇಳ್ಬೇಕಂತೇಳಿ ಅಂದ್ಕೊಂಡೆ, ಆದ್ರೆ ನೀ ಮನ್ಸಿಗೆ ಬೇಸರ ಮಾಡ್ಕೋತಿ ಅಂತೇಳಿ ಏನೂ ಹೇಳಿಲ್ವೇ, ಏನೂ ಹೇಳಿಲ್ಲ. ಇನ್ನೊಂದು, ಅವ ಮಂಜು ಸ್ವಂತ ಮನೆ ತೊಗೊಂಡನಲ್ಲಿ ಗೊತ್ತಾ ನಿನಗೆ?
ಅದನ್ನು ನಾನು ಅವನ ಬಗ್ಗೆನೂ ಅಲ್ಲಿ ಅವನ ದೋಸ್ತರಿಗೆ ಎಲ್ಲರಿಗೆ ವಿಚಾರಿಸಿದೆ. ಚಲೋ ಅದನ್ರಿ, ಅವ ಸ್ವಂತ ಮನೆ ತೊಗೊಂಡಾನ, ತಿಂಗಳ 20,000 ರೂಪಾಯಿ ಕಟ್ಬೇಕಂತ ಹೇಳಿ ಮಾತಾಡ್ಯಾನ ಅಂತನೂ ಹೇಳಿದರು. ಸಾಕು ಬೇವ, ಇಷ್ಟು ಅವನ ಹತ್ರ ಒಂದು ಬೆಂಗಳೂರಾಗ ಒಂದು ಸ್ವಂತ ಮನೆ ತೊಗೊಂಡಷ್ಟು ಕೆಪಾಸಿಟಿ ಅವನೆಲ್ಲ ಐತಲ್ಲ. ಅವ್ರ ಅಪ್ಪ ಹೆಂಗೆ ಹಾಕಿರ್ಲಿ, ಅವ್ರ ಅವ್ವ ಹೆಂಗೆ ಹಾಕಿರ್ಲಿ, ಅವ್ರ ಬಡತನನೂ ಸಿರಿತನನೂ, ಆದ್ರೆ ಆ ಹುಡುಗ ದುಡಿತಿದ್ದೀನಿ ಅನ್ನೋದು ಛಲ ಐತಿ ಬೇ. ಸುಮ್ಮನಿರು ಸ್ವಲ್ಪ ಒಂದಿಷ್ಟು ದಿನ ನೋಡೋಣ. ಆರ ಆಕಿ ಏನಾರ ಮಾಡ್ಕೊಂಡ್ಲ ಅಂದ್ರೆ ಸಿಗ್ತಾಳನು ನಮ್ಗೆ. ಈಗ ಎಲ್ಲೋ ಇದ್ದು ಚಂದಾಗಿ ಜೀವನ ಮಾಡತ್ತಾಳ. ಹಂಗೇನಾರ ಆದ್ರೆ ನಾನು ಅದೇವಿ, ಇಬ್ರು ಅಣ್ಣ ತಮ್ಮರದೇವಿ, ಹೋಗಿ ಕರ್ಕೊಂಬರ್ತೀನಿ ನಾನು. ಆ ಥರ ಏನಾರ ಆದ್ರೆ ನೀವು ಚಿಂತೆ ಬಿಡ್ರಿ ಯಪ್ಪ, ಚಿಂತೆ ಬಿಡು ಯಪ್ಪ, ನನ್ಗೆ ಕ್ಷಮಿಸ್ಬಿಡ್ರಿ ಇಷ್ಟ ಆಗಿದ್ದಲ್ಲಿ.
ಅತ್ತೀರ ಅತ್ತೀರ ನಿಂದ್ರಿ. ಹೌದಾ, ನನ್ನ ಮೊಮ್ಮಗಳು ಏನ ಲಗ್ನ ಅಲ್ಲ, ಚಲೋ ಆತಾಳಪ್ಪ, ಚಲೋ ಆತು. ಇವರು ದೊಡ್ಡ ಶ್ರೀಮಂತರು ದೊಡ್ಡ ಶ್ರೀಮಂತರು ಅಂತ ಕೊಡಕ್ ಹೊಂಟಿದ್ರು. ಆ ಮನ್ಯಾಗ ಕಡಿ ಬಡಿ ಹೊಡಿ ಬರೀ ಇದ ಇತ್ತು. ನಾನು ಬ್ಯಾಡಪ್ಪ ಅಂತ ಮನೆ ಕೊಡಬೇಡ, ಶ್ರೀಮಂತಿಗೆ ತಗೊಂಡು ಏನ್ ಮಾಡ್ತೀಯ, ಅವು ಮಾಕಗಳ ರಾಕ್ಷಸ ಆಗ್ಯಾವಯಪ್ಪ ಅಂತಿದ್ದೆ. ಏ ನನ್ನ ಮಗಳು ಭಾಳ ಚಲೋ ಇರ್ತಾಳ, ಅವರು ಹೆಂಗಿದ್ರೇನು ಅಟ್ಟು ಶ್ರೀಮಂತ ಐತೆ ಇಟ್ಟು ಶ್ರೀಮಂತಿಕೆ ಐತೆ ಅಂತೇಳಿ ಈಕಿ ಬಂಗಾರಿ ಮಾ ಕುಣಿಯಾಕತ್ತಿದ್ರು. ಯವ್ವ ಕಡಿಕನು ಚಲೋ ಹುಡುಗನ್ನ ನೋಡಿ ಲಗ್ನ ಆಗಿ ಚಲೋ ಅದಾಳಲ್ಲ, ಈಗ ಸಾಕು, ಅಟ್ಟ ಸಾಕು. ನಾನು ಹೆಂಗೈತೆ ಏನ ನನ್ನ ಮೊಮ್ಮಗಳಂತಂದು ಚಿಂತೆ ಮಾಡಕತ್ತಿದ್ನಪ್ಪ ಯಪ್ಪ. ಒಟ್ಟ ಒಂದು ತುತ್ತು ಊಟ ಹಾಕತ್ತಿದ್ದಿಲ್ಲ. ಈಕಿ ಹೇಳಿ ಪಾಯಸ ಮಾಡಿಬಿಡ್ತೀನಿ. ಹಾ, ಸ್ವೀಟು ಮಾಡಿ ಎಲ್ಲರಿಗೂ ಕೊಡ್ತೀನಿ, ತಿಂದರ ತಿನ್ಲಿ ಬಿಟ್ಟರ ಬಿಡ್ಲಿ. ನನಗೆ ನನ್ನ ಮೊಮ್ಮಗಳ ಲಗ್ನ ಆದ್ಲಲ್ಲ, ಚಲೋ ಹುಡುಗನ್ನ ನೋಡು, ಬೆಂಗಳೂರಾಗ ಮನಿ ತಗೊಂಡ್ ನಾನು ಯಪ್ಪ ಒಂದಿನ ಕರ್ಕೊಂಡೋಗಪ್ಪ ನಾನು. ಹಾ, ನಾನು ನನ್ನ ಮೊಮ್ಮಗಳು ನೋಡ್ತೀನಿ, ಇವತ್ತರು ಬರ್ಲಿ ಬಿಡ್ಲಿ, ನನಗೆ ಇವತ್ರದ ಲೆಕ್ಕಕ್ಕೆ ಇಲ್ಲ, ಒಟ್ಟು ನನ್ನ ಮೊಮ್ಮಕ್ಕಳು ಚಲೋ ಇರ್ಬೇಕು ಅಷ್ಟ ಸಾಕು ನನಗೆ. ಹಾ ಹಾ, ಎಂತ ಮನಿ ಐತೆ ಅಂತ, ದೊಡ್ಡ ಮನಿ ಐತೆ ಅಂತ, ಸಣ್ಣ ಮನಿ ಐತೆ ಅಂತ ಏನಾರು ಹೇಳಿದ್ರನು ಅವ್ನ ದೋಸ್ತರು?
ಹ್ಞೂನಮ್ಮ, ದೊಡ್ಡ ಮನಿನ ತೊಗೊಂಡಾನಂತ. ಹಾಂ, ಏನೋ ಲೋನ್ ಹಾಕ್ಯಾನಂತ, ಅದು ಲೋನ್ ಬರೋಣ ಅಷ್ಟು ಕೊಟ್ಟು ತಿಂಗಳ ಇಷ್ಟಿಷ್ಟು ಅಂಥೇಳಿ EMI ಕಟ್ಕೊಂಡು ಹೋಗ್ಕಾನಂತ. ದೊಡ್ಡ ಮನಿನ ತೊಗೊಂಡಾನಂತ. ಹ್ಞೂ ಬರ್ರಿ ತೋರಿಸ್ತೀನಿ ಅಂದ್ರೆ ಅವರು. ನಾವು ಹಂಗೆ ಬಂದ್ಬಿಟ್ಟು, ಯಾಕಂದ್ರೆ ಅಪ್ಪ ಅವ್ಗ ಮನ್ಸಿಗೆ ಭಾಳ ಬೇಸರ ಆಗೈತಿ. ಅವ್ರಿಗೆ ಬೇಸರ ಮಾಡಿ ನಾನು ಅವ್ರ ಮನೆಗೆ ಹೋಗುವಂಥದ್ದು ಏನೈತೆ ಅಂತಂದು ನಾ ಏನೂ ನೋಡಲಿಲ್ಲ, ಹಂಗೆ ಬಂದೆ. ಆದ್ರೆ ದೊಡ್ಡ ಮನಿನ ತೊಗೊಂಡಾರಂತೆ ಅಮ್ಮ.
ಹೌದಾ ಯಪ್ಪ, ನಾನಾರ ಹೋಗಿ ಗುಡಿಗೆ ಯಾರ ಕಾಯಿ ಹೊಡಿಸ್ಕೊಂಡ್ ಬರ್ತೀನಿ. ಹಾ ಹಾ, ಈ ಮೊದಲು ಹೋಗಿ ಆ ಪಾರ ಹೋಗಿ ಭೇಟಿಯಾಗಿ ಹೇಳಿ ಬರ್ತೀನಿ. ಪಾಪ ಅದು ಅಳ್ಕೊಂತ ಕೂತಿರ್ತೈತೆ ಯವ್ವ, ಅದು ಅಳ್ಕೊಂತ ಕೂತಿರ್ತೈತಿ. ಇದು ಹೋಗಿ ತಡ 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 ಬೈದ್ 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 ಬರಾಕತ್ತಾಳ ಅವ್ರ ಮನೆಗೆ ಹೋಗಿ ಹೋಗಿ. ಪಾಪ ಮೊನ್ನೆ ಆಪರೇಷನ್ ಆಗಿ ಈಗ ಆರಾಮಾಗಿ ಕುಂತಾಳ. ಈಕಿ ನೋಡಿದ್ರ ಬಾಯಿ ಬಂದಂಗ ಬಾಯಿ ಬಂದಂಗ ಬೈದಾಳ ನಿಮ್ಮವ್ವ. ಹೋಗಿ ಹೇಳಿ ಬರ್ತೀನಿ, ಆವಾಗ ಖುಷಿ ಪಡ್ತಾವ. ಹ್ಮ್.
ಅಪ್ಪ ಸಮಾಧಾನ ಮಾಡ್ಕೊ, ಯಾಕಷ್ಟು ಸಿಟ್ಟಿಗೇರಿ? ನನ್ನ ಮಾತು ಕೇಳ್ತಿಲ್ಲಪ್ಪ ನೀನು. ಅವು ಅಂತರೂ ಗೊತ್ತೈತಿ ಆಕಿನ ಗುಣ ಹೆಂಗೆ ಅನ್ನೋದು ನನಗೆ ಗೊತ್ತೈತಿ. ಆಕಿ ಸಿಟ್ಟಲ್ಲಿ ಏನೇನಾರ ಮಾತಾಡ್ತಾಳ, ನಾ ಏನೋ ಮನ್ಸಿಗೆ ಹಚ್ಕೊಳಂಗಿಲ್ಲ. ನೀನು ಸ್ವಲ್ಪ ಸಮಾಧಾನವಾಗಿ ವಿಚಾರ ಮಾಡು.
ಅಂದ್ರೆ ಮಂಜು ಅವ ಅಲ್ಲಿ ಮನೆ ತೊಗೊಂಡಿದ್ದು ಕರೇವ ಐತೆ?
ನೀ ಕರೇವ ಹೇಳಾಕತ್ತೀಯ?
ಯಪ್ಪ, ಮಂಜು ಭಾಳ ಸ್ವಾಭಿಮಾನ ಹುಡುಗಪ್ಪ, ಭಾಳ ಅಂದ್ರೆ ಭಾಳ ಸ್ವಾಭಿಮಾನ, ಭಾಳ ಒಳ್ಳೆ ಹುಡುಗ ಅದು. ಅಂಥ ಹುಡುಗ ನಾವು ಹುಡುಕಿದ್ರು ಸಿಗ್ತಿದ್ದಿಲ್ಲಪ್ಪ, ಅಷ್ಟು ಒಳ್ಳೆ ಹುಡುಗ ಐತಿ ಅದು. ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಆಕಿನ ಅವನ ಭಾಳ ಚಲೋ ನೋಡ್ಕೊಂಡು ಹೋಗ್ಕಾನ ಅನ್ನೋದು ನಂಗೆ ನಂಬಿಕೆ ಐತಿ. ಹಾಂ, ಅವ್ನು ನೋಡಿದ್ರೆ ಗೊತ್ತಾಗತ್ತೆಪ್ಪ, ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡಪ್ಪ. ಆದ್ರೆ ಅವ್ವ ಮನ್ಸಿಗೆ ಭಾಳ ಬೇಸರ ಮಾಡ್ಕೊಂಡ, ನೀನೇ ಹೋಗಿ ರಮಿಸಿ ಆಕಿಗೆ ಎಲ್ಲ ಹೇಳು. ಈಗ ಆಯಿತು ಹೋಯ್ತು, ಏನೂ ಮಾಡಕ್ಕೆ ಬರಂಗಿಲ್ಲ. ನಾನೇ ಹೋಗಿ ಹೋಗಿ ನೋಡ್ಕೊಂಬರ್ತೀನಿ ಹೆಂಗದಳ ಏನಂತಂದು. ನೀ ಅದ್ರ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗ್ಬೇಡಪ್ಪ. ಹಾಂ,
ಹಂಗಂದ್ಯಾ? ನಂದು ನಂಬೋದಲ್ಲ? ಆಯಿತು, ನೀ ಹೇಳಿಯಲ್ಲ, ನಾನು ನಂಬ್ತೀನಿ. ನಿಮ್ಮವ್ವ ಹಂಗೆ ಅಂದ್ಲಂತಂದು ನೀನು ಮನ್ಸಿಗೆ ಹಚ್ಕೊಳಕ್ಕೆ ಹೋಗ್ಬೇಡ. ಹಾಂ, ಆಕಿನ ಸ್ವಭಾವ ನಿನಗೆ ಗೊತ್ತೈತಲ್ಲ, ಆಕಿ ಸಿಟ್ಟು ಬಂದಾಗ ಏನೇನಾರು ಮಾತಾಡ್ತಾಳೆ. ಹಾಂ, ಮನ್ಸಿಗೆ ಹಚ್ಕೊಬೇಡ. ಹೋಗು, ಹೋಗಿ ಮಕಾದು ತೊಳ್ಕೊಂಡು ಚಹಾ ಕುಡಿ, ಹೋಗು.
ಬಂಗಾರೆಂದಕ್ಕೂ ಮಗಳು ಓಡ್ ಹೋಗೈತಲ್ಲ, ಅವ್ರದಕ್ಕೆ ಇವಾಗ ಏನ್ ಮಾಡಕತ್ತಿರ್ಬೇಕು? ಏನ್ ಮಾಡ್ತಿರ್ತಾರ? ಡ್ಯಾನ್ಸ್ ಮಾಡ್ತಿರ್ತಾರ. ಎಲ್ಲಾರನ್ನು ಬಿಟ್ಟು ಓಡಿ ಬಂದೇವಿ, ಡಿಗ್ಚಿಕ ಡಿಗ್ಚಿಕ ಡಿಗ್ಚಿಕ, ಎಲ್ಲಾರನ್ನು ಬಿಟ್ಟು ಬಂದೇವಿ, ಡಿಗ್ಚಿಕ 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 ಅಂತಂದು ಡ್ಯಾನ್ಸ್ ಮಾಡ್ತಿರ್ತಾರೆ. ಹುಚ್ಗ್ಯಾಂಡಿ, ಸುಮ್ಮನೆ ಇರಕ್ಕಾಗೋದಿಲ್ಲ ನಿನಗಂತ್ರ. ಏನೇನೇನೇ ವಿಚಾರ ಮಾಡ್ತೀನಿ ನೋಡ್ಲೆ, ಒಟ್ಟ ಅದು ತಳ ಬುಡ ಏನು ಇರಂಗಿಲ್ಲ, ಅಂತದ್ ವಿಚಾರ ಮಾಡ್ತಿ. ಏನ್ ಮಾಡ್ತಿರ್ಬೇಕಂತ ಹೋಗಿ ನೋಡಾರ ಬಾ, ಯಾ ಅಂದ್ರೆ ಗೊತ್ತಾಗತ್ತೆ ನಿನಗ. ಏ ಆಸಿ, ಪಾತಿ, ಜೈ, ನಿಮ್ಗೊಂದ್ ವಿಷಯ ಹೇಳ್ಬೇಕ್ಲೇ. ಖುಷಿ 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 ವಿಷಯ. ಇವತ್ತ ನಮ್ಮ ಮನೆಗೆ ಬಂದು ಬಿಡ್ರಿ ನೀವು. ಪೈಸಾ ಪೈಸಾ ಮಾಡ್ತೀನಿ ಪೈಸಾ. ಅಯ್ಯಯ್ಯವ, ಈ ಮುದ್ಲಡಿಗೆ ಏನ್ ಬಂತ ಅಯ್ಯವ? ಮೊಮ್ಮಗಳು ಓಡಿ ಹೋಗೈತೆ ಅನ್ನೋದು ಇದಕ್ಕೇನು ಚಿಂತೆನೇ ಇಲ್ಲನ? ಪಾಪ ಬಂಗಾರಕ್ಕ ಮಕ್ಕೊಂಡಕ್ಕೆ ಎದ್ದಿಲ್ಲಂತೆ. ಇದು ನೋಡಿಲಿ, ಖುಷಿ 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 ವಿಚಾರ ಅಂತ. ಅಯ್ಯಯ್ಯವ, ಈ ಬಕ್ ಬರ್ಲೆ ಬೀಳಿ, ಇದಕ್ಕೇನು ಬಂದೈತೆ ಯವ್ವ ಹೋಗೋದು? ಸುಮ್ನಿರ್ಲೆ ಜಿ, ಏನದು ಕೇಳೋಣಂತ. ಪೈಸಾ ಸಿಗುತ್ತಂತ ಅವ್ರ ಮನ್ಯಾಗ ಗೋಡಂಬಿ, ದ್ರಾಕ್ಷಿ ಮತ್ತ ತುಪ್ಪ ಎಲ್ಲ ಹಾಕಿ ಮಸ್ತ್ ಮಾಡಿರ್ತಾರ ಪೈಸಾ. ನಿನಗೆ ಗೊತ್ತಿಲ್ಲ, ಮುದುಕಿ ಮಾಡ್ತಂದ್ರ ಅಷ್ಟು ರುಚಿ ಮಾಡಿರ್ತೈತಿ. ಕೇಳು ನಿಂದ್ರು, ಹೋಗಿ ಕುಡ್ದು ಬಂದ್ರಾತ, ನಮ್ಗೇನಾಗಬೇಕಾಗೈತಿ, ಸುಮ್ನಿರುದು. ಅಂತದ್ದು ಏನೈತಿ? ನಿಮ್ದಕ್ಕೆ ಖುಷಿಯಾಗಿ ನಮ್ದಕ್ಕೆ ಪೈಸಾ ಕೊಡುವಂತದ್ದು? ಅದು ನಿಮ್ಗೇನ್ ಗೊತ್ತಾ ಯವ್ವ, ಅಂತಹ ಖುಷಿ ಯವ್ವ, ಅಂತಹ ಖುಷಿ. ಹೆಂಗ್ ಹೇಳ್ಬೇಕನ್ನೋದ ಗೊತ್ತಾಗತ್ತಿಲ್ಲಲೇ ಜೈ ನನಗ. ಡ್ಯಾನ್ಸ್ ಡ್ಯಾನ್ಸ್ ಮಾಡ್ಬೇಕು ಅನ್ಸಕತ್ತೈತಿಲೇ ಪಾತಿ. ನೀನ್ ಡ್ಯಾನ್ಸ್ ಮಾಡ್ಬೇಕು ಅನ್ಸಕತ್ತೈತೆ, ಬಾ ಇಲ್ಲಿ ಮಾಡೇ ಬಿಡು ಡ್ಯಾನ್ಸ್ನ. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಪೂರಾ ವಿಡಿಯೋ ನೋಡಿ ಒಂದು ಲೈಕ್ ಕೊಡ್ರಿ. ನಮಸ್ಕಾರ.